Prajadhwani news, Devarahipparagi. ಇಂದು ದೇವರಹಿಪ್ಪರಗಿ ಪಟ್ಟಣದಲ್ಲಿ ಒಂದು ಗೌರವಾನ್ವಿತ ಕ್ಷಣ. ಸಂವಿಧಾನ ಸಮರ್ಪಣಾ ದಿನಾಚರಣೆ ವಿಜೃಂಭಣೆಯಿಂದ ಜರುಗಿತು. ತಾಲೂಕು ಆಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆಯವರ ಸಂಯುಕ್ತ ಆಶ್ರಯದಲ್ಲಿ ಒಂದು ಸಾವಿರದ ಎಂಟು ಪಂಚಾಚಾರ್ಯ ಜಗದ್ಗುರುಗಳು ಕಲ್ಯಾಣ ಮಂಟಪದಲ್ಲಿ ಈ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಪ್ರಕಾಶ ಸಿಂದಗಿ, ಮಾನ್ಯ ತಹಶೀಲ್ದಾರರು ಅವರು ವಹಿಸಿಕೊಂಡಿದ್ದರು. ವೇದಿಕೆಯಲ್ಲಿ ಉಪನ್ಯಾಸ ನೀಡಿದವರು ಕಾಶಿನಾಥ್ ಅಣ್ಣ ತಳಕೇರಿ, ರಾವುತಣ್ಣ ತಳಕೇರಿ, ಪ್ರಭು ಅಂಬಲಗಿ ಇವರ ಮನೋಜ್ಞ ಹಾಗೂ ಸಂವಿಧಾನ ಪರ ಚಿಂತನೆಗಳು ಕಾರ್ಯಕ್ರಮಕ್ಕೆ ಹೆಚ್ಚಿನ ಭಾರವನ್ನಿತ್ತವು. ಕಾರ್ಯಕ್ರಮದಲ್ಲಿ ಹಾಜರಿದ್ದ ಗಣ್ಯರು: ಶ್ರೀಮತಿ ಭಾರತಿ ಚೆಲುವಯ್ಯ, ಕಾರ್ಯನಿರ್ವಾಹಕ ಅಧಿಕಾರಿ, ಶ್ರೀ ಅಪ್ರೋಜಾ ಪಟೇಲ, ಮುಖ್ಯಾಧಿಕಾರಿ, ಪಟ್ಟಣ ಪಂಚಾಯತ್, ಶ್ರೀ ರಮೇಶ್ ಮಸಬಿನಾಳ, ಉಪಾಧ್ಯಕ್ಷರು, ಶ್ರೀ ನಾಗೇಶ್ ನಾಗೂರು, ಅಧ್ಯಕ್ಷರು, ಸಕನ ಸಂ, ಶ್ರೀ ಸಿದ್ದು ಮೇಲಿನಮನಿ, ಕರ್ನಾಟಕ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಶ್ರೀ ಎಎಚ್ ವಾಲಿಕಾರ, ಅಧ್ಯಕ್ಷರು, ಪ್ರಾ ಶಾ ಶಿ ಸಂಘ, ಪಟ್ಟಣ ಪಂಚಾಯತ್ ಸದಸ್ಯರು ಕಾಶಿನಾಥ್ ಜಲಕತ್ತಿ, ಶಾಂತಯ್ಯ ಜಡಿಮಠ, ಸಿಂಧೂರ ಪಾಲೇರ, ಹುಸೇನ್ ಕೊಕಟನೂರ, ಸುನಿಲ್ ಕನಮಡಿ, ಭಾಸ್ಕರ ಗುಡಿಮನಿ, ಮಾಜಿ ಅಧ್ಯಕ್ಷರಾದ ಶ್ರೀ ಶರಣು ಝಂಕಂಡಿ ಹಾಗೂ ದಲಿತ ಮುಖಂಡರೂ ಕೂಡ ಭವ್ಯವಾಗಿ ಉಪಸ್ಥಿತರಿದ್ದರು. ಸಮಾಜ ಕಲ್ಯಾಣ ಇಲಾಖೆಯ ನಿಲಯ ಪಾಲಕರು ಎಸ್ಎಸ್ ಆಲ್ಮೇಲಕರ್, ಹಣಮಂತ ಲಾತೂರ, ನಬಿಸಾ ಬೇಗಂ, ಪೂಜಾ ನಿಕ್ಕಂ ಮತ್ತು ಅನಿಲ ಮುಖಾಸಿ. ಕಂದಾಯ ಸಿಬ್ಬಂದಿ ಕುಮಾರ್ ಅವರಾದಿ, ಚಂದಬಸ್ಸು ಹೊಸಮನಿ, ಆಕಾಶ್ ಮೇತ್ರಿ, ಕಿಶೋರ್ ಪೂಜಾರಿ, ಮಾಂತೇಶ್ ಮನಗೂಳಿ, ರವಿ ಮೆಟಗಾರ, ಪ್ರವೀಣ ಹೂಗಾರ, ಸಂತೋಷ್ ತಳವಾರ, ಸದ್ದಾಂ ಆಹೇರಿ ಮತ್ತು ಸಿದ್ದು ಜಂಬಗೋಳ ಎಲ್ಲರೂ ಕಾರ್ಯಕ್ರಮಕ್ಕೆ ತಮ್ಮ ಹಾಜರಾತಿ ನೀಡಿದರು. ಕಾರ್ಯಕ್ರಮವನ್ನು ಶ್ರೀ ಸುರೇಶ್ ಎಸ್ ಮ್ಯಾಗೇರಿ, ಶಿರಸ್ತೇದಾರರು ಸ್ವಾಗತಿಸಿ ಉದ್ಘಾಟಿಸಿದರು. ನಿರೂಪಣೆ ಮಾಡಿದವರು ಶ್ರೀ ಅರುಣಕುಮಾರ್ ಕೋರವಾರ, ಶಿಕ್ಷಕರು ಮತ್ತು ಕಾರ್ಯಕ್ರಮದ ಕೊನೆಯಲ್ಲಿ ವಂದನೆ ಸಲ್ಲಿಸಿದರು. ವರದಿ ಚಿದಾನಂದ್ ಬಿ ಉಪ್ಪಾರ, ಕ್ರೈಮ್ ರಿಪೋರ್ಟರ್. ಇದು Prajadhwani News, Devarahipparagi.